ಚಿಕ್ಕರಂಗೆಪಲ್ಲಿ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ಎರಡು ಸಾವಿರ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಸಾಮಾನ್ಯ ಸಭೆಯ ಗೌರವಾನ್ವಿತ ಸಂಘದ ಅಧ್ಯಕ್ಷರು ಸಿವಿ ನಾರಾಯಣಸ್ವಾಮಿ ಹಾಗೂ ವಿಸ್ತರಣಾಧಿಕಾರಿಗಳು ಗೋಪಾಲಕೃಷ್ಣರೆಡ್ಡಿ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಸಿ ಕೆ ಶಂಕರ್ ಹಾಗೂ ಗೌರವಾನ್ವಿತ ಕಾರ್ಯಕಾರಿ ಮಂಡಳಿ ಸದಸ್ಯರು, ಅಧ್ಯಕ್ಷರು ಸಿವಿ ನಾರಾಯಣಸ್ವಾಮಿ, ಉಪಾಧ್ಯಕ್ಷರು ವೆಂಕಟೇಶ್ ಮೂರ್ತಿ, ನಿರ್ದೇಶಕರು C V Venkataramana, Subramani, Narayanappa, C G Narayanappa, Venkataramanappa, Anjappa, Silas Venkateshappa, V Muniswamy, Mamata Shilpa, ಸಂಘದ ಸಿಬ್ಬಂದಿ, ಕಾರ್ಯದರ್ಶಿ ಸಿಕೆ ಶಂಕರ, ಹಾಲು ಪರೀಕ್ಷಕರು ಮಣಿಕಂಠ, ಊರಿನ ಗಣ್ಯರು, ಜನಸಾಮಾನ್ಯರು, ಹಿರಿಯರು, ಷೇರುದಾರರು ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಸಕ್ರಿಯ ಜನಸಾಮಾನ್ಯರ ಅಭಿವೃದ್ಧಿಯ ವಿಸ್ತರಣೆ ಅಧಿಕಾರಿ ಡೈರಿ ಅಭಿವೃದ್ಧಿ ಬಗ್ಗೆ ಉತ್ತಮ ಗುಣಮಟ್ಟ ಹಾಲು ನೀಡಬೇಕು, ಎಲ್ಲರೂ ಇನ್ನು ಹೆಚ್ಚಿನ ಹಣ ಪಡೆಯಿರಿ, ನಿಮ್ಮ ಗ್ರಾಮ ನಿಮ್ಮ ಡೈರಿ, ನಿಮ್ಮ ಹೆಸರು ಬರುತ್ತದೆ. ಕಾರ್ಯಕ್ರಮದಲ್ಲಿ ಬಂದಿರುವ ಎಲ್ಲರಿಗೂ ಅಧ್ಯಕ್ಷರು ಕಾರ್ಯದರ್ಶಿ ಶಂಕರ್ ಕೃತಜ್ಞತೆ ವ್ಯಕ್ತಪಡಿಸಿದರು.
ఒక లక్ష ఆరు వేలు ఉండే, ఇప్పుడు ఐదు పర్సెంట్ రైజ్ చేస్తే ఒక లక్ష ఇరవై ఐదు వేలకి. ತಿರ್ಗಾ ಸ್ಟೇಷನರಿ ಮತ್ತು ಪ್ರಿಂಟಿಂಗ್ ಹದಿನೆಂಟು ಸಾವಿರ, ಮತ್ತು ಪರೀಕ್ಷಾ ವೆಚ್ಚಗಳಿಗೆ ಮೂರು ಸಾವಿರ, ಸ್ಕೇಲ್ ಅಳತೆ ಮತ್ತು ತೂಕ ಮಾಪನ ಸಾವಿರದ ಐನೂರು ರೂಪಾಯಿ, ಎ ಎಂ ಸಿ ಸರ್ವಿಸ್ ಒಂದು ಸಾವಿರ ರೂಪಾಯಿ, ವಿದ್ಯುತ್ ವೆಚ್ಚಗಳಿಗೆ ವಿದ್ಯುತ್ ಬಿಲ್ ವೆಚ್ಚಗಳಿಗೆ ಒಂದು ಸಾವಿರ ರೂಪಾಯಿ, ಪ್ರಯಾಣ ಭತ್ಯೆಗಳಿಗೆ ಹದಿನೈದು ಸಾವಿರ ರೂಪಾಯಿ, ಸರ್ಕಾರದ ಪ್ರೋತ್ಸಾಹಧನ ವೆಚ್ಚಗಳಿಗೆ ಎರಡು ಸಾವಿರ ರೂಪಾಯಿ, ಆ, ಮತ್ತು ಬ್ಯಾಂಕ್ ವೆಚ್ಚಗಳಿಗೆ ಐನೂರು ರೂಪಾಯಿ, ಆಡಿಟ್ ಟೈಪಿಂಗ್ಗೆ ಹತ್ತು ಸಾವಿರ ರೂಪಾಯಿ, ಮತ್ತು ಇತರ ವೆಚ್ಚಗಳಿಗೆ ಏಳು ಸಾವಿರದ ಐನೂರು ರೂಪಾಯಿ, ಸರ್ವ ಸದಸ್ಯರ ಸಾಮಾನ್ಯ ಸಭೆ ವೆಚ್ಚಗಳಿಗೆ ಐದು ಸಾವಿರ ರೂಪಾಯಿ, ಎ I ಬಾಬತ್ಗೆ ಮೂರು ಸಾವಿರದ ಆರುನೂರು ರೂಪಾಯಿ, ಡಿ ಸಿ ಎಸ್ ಪುಸ್ತಕ ಮತ್ತು ಉಪಕರಣ ಖರೀದಿಗೆ ಎರಡು ಸಾವಿರ ರೂಪಾಯಿ, ತರಬೇತಿ ವೆಚ್ಚಗಳಿಗೆ ನಾಲ್ಕು ಸಾವಿರ ರೂಪಾಯಿ, ನಿವೇಶನ ಮ- ನಿವೇಶನ ವೆಚ್ಚಗಳಿಗೆ అంటే నెక్స్ట్ ఇయర్ మీరు ఏమైనా ఖరీదు సైట్ మన సొసైటీకి ఏమైనా పేరు చేసుకోవాలంటే ఒక ప్రావిజన్ ఇరవై వేలు పెట్టుకోనండి, ಒಂದು ಇಪ್ಪತ್ತು ಸಾವಿರ. ಅಂಚೆ ವೆಚ್ಚಗಳಿಗೆ ಒಂದು ಸ- ನೂರೈವತ್ತು ರೂಪಾಯಿ, ಫೀಲ್ಡ್ ಲೈಸೆನ್ಸ್ಗೆ ಒಂದು ಎರಡು ಸಾವಿರ ರೂಪಾಯಿ, ಒಟ್ಟು ಎರಡು ಲಕ್ಷ ಮೂರು ಸಾವಿರದ ಆರುನೂರು ರೂಪಾಯಿ. ಅಂದರೆ ಮುಂದಿನ ವರ್ಷಕ್ಕೆ ಬಜೆಟ್ ನಾವು ಇಲ್ಲಿ ಸಭೆಯಲ್ಲಿ ಅನುಮೋದನೆ ಪಡಿಬೇಕಾಗಿರ್ತದೆ. అంటే నెక్స్ట్ ఇయర్ మనము ఆ, ఇట్లా నెక్స్ట్ ఇయర్ ఇట్లా జీబీఎం చేసేటప్పుడు చేయక మొదలు మనం ఈ ఏడాదిలో వెనకేమేమి ఖర్చు చేయండి అని చెప్తాం కదా, నెక్స్ట్ ఇయర్కి ఏం చేస్తా ఉన్నాము అని ఇది సభలో అనుమోదన ಆಗಿದೆ. ಸ್ಟೇಷನರಿ ಮತ್ತು ಪ್ರಿಂಟಿಂಗ್ ಹದಿನಾರು ಸಾವಿರದ ಆರುನೂರ ಹತ್ತು ರೂಪಾಯಿ ಆಗಿದೆ. ಆ, ವಿದ್ಯುತ್ ಬಿಲ್ ಬಂದು ಐನೂರು ರೂಪಾಯಿ ಖರ್ಚಾಗಿದೆ. ಪ್ರಯಾಣ ಭತ್ಯೆಗಳಿಗೆ ಹನ್ನೆರಡು ಸಾವಿರದ ಒಂಬೈನೂರು ಆಗಿದೆ. ಬ್ಯಾಂಕ್ ವೆಚ್ಚಗಳಿಗೆ ಮೂವತ್ತೆಂಟು ರೂಪಾಯಿ ಖರ್ಚಾಗಿದೆ. ಆಡಿಟ್ ಟೈಪಿಂಗ್ಗೆ ಹತ್ತು ಸಾವಿರ ಆಗಿದೆ ಮತ್ತು ಇತರ ವೆಚ್ಚಗಳಿಗೆ ಒಂಬತ್ತು ಸಾವಿರದ ನಾನ್ನೂರ ಎಂಬತ್ತೆಂಟು ಆಗಿದೆ. ಸದಸ್ಯರ ಸಾಮಾನ್ಯ ಸಭೆ ಏನು ಹಿಂದಿನ ವರ್ಷದಲ್ಲಿ ಇಂತಹ ಸಭೆ ನಾವು ಮಾಡಿದ್ದೀವಿ, ಅದಕ್ಕೆ ಎರಡು ಸಾವಿರದ ಇನ್ನೂರು ರೂಪಾಯಿ ಖರ್ಚಾಗಿದೆ.
ಎ I బాబత్తు ಅಂದರೆ ನಿಮ್ಮೂರಿಗೆ ಎ I worker ಬರ್ತಾ ಇರ್ತಾರೆ, ಅವರಿಗೆ ನನ್ನ ಸಂಘದಿಂದ ಮೂರು ಸಾವಿರದ ಆರುನೂರು ರೂಪಾಯಿ ವೆಚ್ಚವಾಗಿದೆ. ಮತ್ತು ನಿವೇಶನ ವೆಚ್ಚಕ್ಕೆ ಹದಿನೆಂಟು ಸಾವಿರ ರೂಪಾಯಿ ಖರ್ಚಾಗಿದೆ. ತರಬೇತಿ ವೆಚ್ಚಗಳಿಗೆ ಮೂರು ಸಾವಿರದ ಐನೂರು ಆಗಿದೆ. ಅಂಚೆ ವೆಚ್ಚಗಳಿಗೆ ನೂರ ಐವತ್ತು ರೂಪಾಯಿ ಆಗಿದೆ. ಫೀಲ್ಡ್ ಲೈಸೆನ್ಸ್ಗೆ ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಆಗಿದೆ. ಒಟ್ಟು ಈ ಖರ್ಚುಗಳು ಒಂದು ಒಂದು ಲಕ್ಷ ಎಂಬತ್ತೊಂಬತ್ತು ಸಾವಿರದ ನಾನ್ನೂರ ಇಪ್ಪತ್ತೊಂದು ರೂಪಾಯಿ ಎಪ್ಪತ್ತೊಂಬತ್ತು ಪೈಸೆ ಅಷ್ಟು ಖರ್ಚು ಮಾಡಿರ್ತೀವಿ. ఎంత చంద్రబాబు చెప్పింది పోయినసారిదే. అదే అంత మూడు యాభై ఐదు మధ్య అవుతుంది. ఈ ఏడాది ఒక లక్ష తొంభై ఐదు వేల ఏಳುనూట డెబ్బై తొమ్మిది రూపాయలు నివ్వళ లాభం వచ్చింది. దీంట్లో మనము ఆపద నిధికి ఇరవై ఐదు పర్సెంట్తో నలభై ఎనిమిది వేల తొంభై నలభై నాలుగు రూపాయల ఎనభై పైసలు ఎనభై పైసలు ఆపద నిధికి పోతుంది. సహకార శిక్షణ నిధికి రెండు వేల తొంభై నూట ముప్పై ఆరు పోతుంది. కట్టడ నిధికి పది పర్సెంట్లతో పద్నాలుగు వేల మున్నూట ఎనభై తొమ్మిది డెబ్బై ఏడు పైసలు పోతుంది. ಮತ್ತು షేర్ డివిడెంట్ పన్నెండు పర్సెంట్లతో వెయ్యి ఏಳುనూట నాలుగు రూపాయలు పోతుంది. సదస్సుల బోనస్ వచ్చే అరవై ఇవంతా కూడి మనం దాంట్లో మైనస్ చేసుకుని ఎనభై మూడు వేల డెబ్బై రెండు రూపాయల యాభై ఏడు పైసలు అంతా మనం సదస్సులకి బోనస్ ఇవ్వాలి ఏడాదిలో. సిబ్బంది బోనస్ వచ్చి పన్నెండు వేల ఏಳುనూట ఎనభై ఇవ్వాల. దాన ధర్మದ నిధి పది పర్సెంట్లతో పన్నెండు వేల ఏಳುనూట ఎనభై వస్తుంది. రాష్ట్ర అభివృద్ధి నిధి ఐదు పర్సెంట్లో ఆరు వేల మున్నూట తొంభై ఇరవై పైసలు అవుతుంది. సిబ్బంది విమాన నిధికి ఆరు వేల మున్నూట తొంభై ఇరవై పైసలు అవుతుంది. సహకార అభివృద్ధి నిధికి ఆరు వేల మున్నూట తొంభై ఇరవై పైసలు పోతుంది. ఇవంతా మనము నిధులు తీసే మనకి ఎనభై మూడు వేల డెబ్బై రెండు రూపాయలు ఉత్పాదకులకి మనం బోనస్ ఇవ్వాలి ఏడాదిలో. ಖರೀದಿ ಮಾಡಿರ್ತಕ್ಕಂಥದ್ದು ಐವತ್ತೆಂಟು ಲಕ್ಷ ತೊಂಬತ್ನಾಲ್ಕು ಸಾವಿರದ ಏಳ್ನೂರ ತೊಂಬತ್ತಾರು ರೂಪಾಯಿ ಇಪ್ಪತ್ತೈದು ಪೈಸೆ ಅಷ್ಟು ಹಾಲು ಖರೀದಿ ಮಾಡಿರ್ತೀವಿ. ಮತ್ತು ಪಶುಆಹಾರ ಖರೀದಿ ಬಂದು ಹತ್ತೊಂಬತ್ತು ಲಕ್ಷ ಅರವತ್ತೇಳು ಸಾವಿರದ ಎಪ್ಪತ್ತೆರಡು ರೂಪಾಯಿ ಅಷ್ಟು ಪಶುಆಹಾರ ಖರೀದಿ ಮಾಡಿರ್ತೀವಿ. ಮತ್ತು ಹಾಲು ಮಾರಾಟ, ನಮ್ಗೆ ಒಕ್ಕೂಟದಿಂದ ಹಾಲು ಮಾರಾಟ ಮಾಡ ಮಾರಾಟದಿಂದ ನಮಗೆ ಸಂಘ ಜಮಾ ಬಂದಿರೋದು ಅರವತ್ತಾರು ಲಕ್ಷ ಒಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತು ರೂಪಾಯಿ ಅರವತ್ತೆಂಟು ಪೈಸೆ ಅಷ್ಟು ನಮಗೆ ಜಮಾ ಬಂದಿರ್ತದೆ. ಸ್ಥಳೀಯ ಹಾಲು ಮಾರಾಟದಿಂದ ಎಂಬತ್ನಾಲ್ಕು ಸಾವಿರದ ಮುನ್ನೂರ ಎಂಬತ್ತೊಂದು ರೂಪಾಯಿ ಜಮಾ ಬಂದಿದೆ. ಮತ್ತು ಸ್ಯಾಂಪಲ್ ಹಾಲು ಮಾರಾಟದಿಂದ ಏನು ನೀವು ಪ್ರತಿದಿನ ಇಲ್ಲಿ ಸ್ಯಾಂಪಲ್ಗೆ ಟೆಸ್ಟಿಂಗ್ ಅಂತ ಕೊಟ್ಟಿರ್ತಾರಲ್ಲ, ಅದರಿಂದ ನಮಗೆ ಅರವತ್ತೆಂಟು ಸಾವಿರದ ತೊಂಬತ್ತೊಂದು ರೂಪಾಯಿ ಜಮಾ ಬಂದಿದೆ. ಖರ್ಚುಗಳು ಬಂದು సిబ్బంది మీకు ఎనభై మూడు వేలు మీకు వచ్చేస్తుంది దుడ్లు. మా పైన సారి ఇచ్చేయండారు, ఇప్పుడు ఇచ్చారు కదా. ఇంకెంత ఉంటుంది? రెండు లక్షల ఎనభై మూడు వేలు పోతే ఇంకెంత ఉంటుంది చెప్పు? ఒక లక్ష ఒక లక్ష పదిహేడు వేలు ఉంటుంది అంతే కదా. మిగిలేదా? ఉండు చెప్తాను, అవంతా ఖర్చు అంతా వెళ్ళిపోతాయి, దీంట్లోనే వచ్చేస్తుంది. ఒక లక్ష మూడు వేలు ఇరవై అదే ఒక లక్ష ఈ ఏడాది ఒక లక్ష పదిహేడు వేలు మిగిలింది అంత ఉంటుంది. దీంట్లో ఏమన్నా మీరు తిరగా బోనస్ తీసే.
ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಹರಸು.
ಎಂದು ನಿನ್ನ ಸನ್ನಿಧಾನದಿ ತಲೆಬಾಗಿ ಕೈ ಮುಗಿದು ಬೇಡುವ ಭಕ್ತರಿಗೆ ನೀ ದಯಾ ಸಿಂಧು. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ.
ಬರಬೇಕಾಗಿತ್ತು, ಕಾರಣಾಂತರಗಳಿಂದ ಈ ಒಂದು ಸಭೆಗೆ ಹಾಜರಾಗಿರುವುದಿಲ್ಲ. ಈ ಒಂದು ಸಂದ- ಸಂದರ್ಭದಲ್ಲಿ ಅವ್ರಿಗೂ ಸಹ ಆ, ಸ್ವಾಗತ ಕೋರ್ತಾ, ಅದೇ ರೀತಿಯಾಗಿ ಕೆ ಕೆ ಮಂಜುನಾಥ್ ಅವರು, ನಿರ್ದೇಶಕರು, ತಾಲೂಕು ನಾಟಕ ಕ್ಷೇತ್ರ, ಶ್ರೀನಿವಾಸಪುರ ತಾಲೂಕು, ಇವರು ಸಹ ಹಾಜರಾಗಬೇಕಾಗಿತ್ತು. ಅನಿವಾರ್ಯ ಕಾರಣಗಳಿಂದ ಅವರು ಹಾಜರಾಗಿರೋದಿಲ್ಲ. ಅವ್ರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ಸಭೆಗೆ ಸ್ವಾಗತ ಕೋರ್ತಾ, ಅದೇ ರೀತಿಯಾಗಿ ಸಂಘದ ಅಧ್ಯಕ್ಷ ಆಗಿರ್ತಕ್ಕಂಥ ಶ್ರೀ ಈ ಒಂದು ಸಭೆಯನ್ನು ಅಧ್ಯಕ್ಷತೆ ವಹಿಸಿ ಆ ಸಭೆಯನ್ನು ಯಶಸ್ವಿಗೊಳಿಸಲು ಕಾರಣರಾದಂಥ ಶ್ರೀ ಅಧ್ಯಕ್ಷರಾದ ಸಿ ವಿ ನಾರಾಯಣಸ್ವಾಮಿರವರಿಗೆ ಈ ಒಂದು ಸಂದರ್ಭದಲ್ಲಿ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ಅದೇ ರೀತಿಯ ಅದೇ ರೀತಿಯಾಗಿ ಆ, ಕಾರ್ಯಕಾರಿ ಮಂಡಳಿ ಎಲ್ಲ ನಿರ್ದೇಶಕರು ಸಹ ಈ ಸಭೆಯಲ್ಲಿ ಹಾಜರಾಗಿ ಸಭೆಯನ್ನು ಯಶಸ್ವಿಗೊಳಿಸಲು ಕಾರಣರಾದಂಥ ಪ್ರತಿಯೊಬ್ಬರಿಗೂ ಸಹ ಈ ಒಂದು ಸಂದ- ಸಂದರ್ಭದಲ್ಲಿ ನಾನು ವೈಯಕ್ತಿಕವಾಗಿ ಆ, ವಂದನೆಗಳನ್ನು ತಿಳಿಸಿ ಸಭೆಯನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ.